ನಿಮ್ಮ ತಮ್ಮ ಕೈ ಮುಗಿತೀನಿ, ಇಷ್ಟೇ ಇಷ್ಟು ಅನ್ನ ಕೊಡಿ ಅಮ್ಮ, ನನಗೆ ಬೇಡ, ಅವ್ನಿಗೆ ಸುಸ್ತಾಗ್ಬಿಟ್ಟೈತೆ ತಿರ್ಗಾಡಕ್ಲ ಅನ್ನೋತ್ತಿಗೆ ಅಮ್ಮ ಚಿಟಿಕೆ ಕಂಡಿಲ್ಲಿ ಗಾಜಲ್ಲಿ ನೋಡಿದ್ರು. ಅಮ್ಮ ಹಿಂಗೆ ಕೇಳಿತು, ಅಮ್ಮ ಅಮ್ಮ ಅವಂಗೂ ಅನ್ನ ಕೊಡಿ ಅಮ್ಮ ನಮ್ಮ ಮಗಿಗೆ ಅಂತ ಕೇಳ್ದೆ. ಅದೊಂದು ಮಾತಾಡೋಕೆ ಮಾತ್ರ ಕಣ್ಣೀರು ಬರ್ತಾವೆ ನನಗೆ. ಬಸವರಾಜ ಬೊಮ್ಮಾಯಿನೂ ಮಾಡಲಿಲ್ಲ, ಇವರು ಯಡಿಯೂರಪ್ಪರು ಒಬ್ಬರು 1 ರೂಪಾಯಿ ಮಾಡಲಿಲ್ಲ ಮೇಡಮ್.
ಯಡಿಯೂರಪ್ಪ ಅವರು ಮಾಡಲಿ.
ನನ್ನ ಮಗಳು ಮದುವೆ ಮಾಡಿದ್ದೀನಿ, ಸಾಲದಕ್ಕೆ ನಂಗೆ ದುಡ್ಡು ತೀರ್ಸೋಕ್ಕಾಗಿಲ್ಲ.
ಹೊಟ್ಟೆ ಉರ್ಕಂಡೆ ನನಗೆ ಕೊಡ್ತಾರೆ, ಒಪ್ಕೊತೀನಿ. ಅದೇ ನನಗೆ ಅದು ಇಷ್ಟ ಆಗಲ್ಲ. ಮಾನವೀಯತೆಯಿಂದ ಬದುಕಬೇಕು.
ಅಪ್ಪ ರಂಜ ಹತ್ರ ಹೋಗಿ ಕಾಲು ಕಟ್ಕೊಳಕ್ಕೆ ಹೋಗಿದ್ದೀನಿ.
ಹ್ಮ್.
ಇವನ ಕೆಳಗಡೆ ಕೂರಿಸ್ಬಿಟ್ಟು ಕಾಲು ಸಹ ಕಟ್ಕೊಳಕ್ಕೆ ಹೋಗಿದ್ದೀನಿ ಮೇಡಮ್.
ಗಂಡು ಮಕ್ಳು ಅಂದರೆ ನನಗೂ ಒಂದು ಬೈಕು ಕಾರು ಆಸೆ ಇದ್ದಂಗೆ ನಮ್ಮಮ್ಮಗೂ ಒಂದು ಚೈನು ಅಂದ್ರೆ ಭಾಳ ಆಸೆ ಇತ್ತು, ತಂದು ಕೊಟ್ಬಿಟ್ಟೆ.
ಸಿದ್ದರಾಮಯ್ಯ ಅವ್ರನ್ನೆಲ್ಲ ಭೇಟಿ ಮಾಡಿದ್ರಾ?
ಫಸ್ಟು CM ಆಗಿದ್ರಲ್ಲ, ಆಗ ಒಂದು ಸತಿ ಹೋಗಿ ಬಂದಿದ್ದೆ.
ಅಂದ್ರೆ ಫಸ್ಟ್ ಹೋಗಿದ್ರಿ 2013ರಲ್ಲಿ.
ಹಾಂ ಹಾಂ 13ರಲ್ಲಿ ಆಗ ಹೋಗಿದ್ದೆ.
ಹ್ಮ್.
1 ಲಕ್ಷ ಕೊಟ್ಟಿದ್ರು.
1 ಲಕ್ಷ ಕೊಟ್ಟಿದ್ರು.
1 ಲಕ್ಷ ಕೊಟ್ಟಿರೋ ಆ ದುಡ್ಡು ಏನು ಮಾಡಲಿಲ್ಲ. ನಮ್ಮಮ್ಮಗೆ ಚೈನ್ ತಂದು ಹಾಕ್ಕೊಟ್ಬಿಟ್ಟೆ.
ಪಾಪ ಅವ್ರದ್ದು ಎಷ್ಟು ಪ್ರೀತಿ ಇತ್ತು.
ನಮ್ಮಮ್ಮಗೆ ಒಂದು ಚೈನ್ ತಂದು ಹಾಕ್ಕೊಟ್ಬಿಟ್ಟೆ. ಚೈನ್ ತಂದು, ಅದೇ ಚೈನ, ಹಾಂ, ಮಂಗಲ ಚೈನು ನಮ್ಮಮ್ಮಂದು.
ಮಾಂಗಲ್ಯ ಚೈನು. ತಂದೆ ಇದ್ರ ಅವಾಗ?
ಅಪ್ಪ ಇದ್ದರು, ಅಪ್ಪ ಇದ್ದರು.
ಅಪ್ಪ ಇದ್ರು.
ನಾನು ಚೈನ್ ತಂದು ಹಾಕ್ಕೊಟ್ಟೆ ನಮ್ಮಮ್ಮನ. ಈಗ ನಮಗೂ ಗಂಡು ಮಕ್ಳು ಅಂದರೆ ನನಗೂ ಒಂದು ಬೈಕು ಕಾರು ಆಸೆ ಇದ್ದಂಗೆ ನಮ್ಮಮ್ಮಗೂ ಒಂದು ಚೈನು ಅಂದ್ರೆ ಭಾಳ ಆಸೆ ಇತ್ತು, ತಂದು ಕೊಟ್ಬಿಟ್ಟೆ. ಈಗ ನಾನು ತಿರ್ಗಾಡಂಗಿದ್ರೆ ನನಗೆ ಬೈಕ್ ಕೇಳಿದ್ರೆ ಅವ್ರು ತಂದು ಕೊಡ್ತಿದ್ದಲ್ವ. ಈಗ ನಾನು ತಿರ್ಗಾಡೋಕ್ಕೆಲ್ಲ, ಈಗ ನಾನು ಕೇಳಿದ ಮೊಬೈಲ್ನೇ ತಂದು ಕೊಡ್ತಾರೆ. ತಂದು ಕೊಡ್ದವ್ರು ಅವರು ದೊಡ್ಡವರು ಏನಾರು ಸಿಕ್ಕಿದಾಗ ಅವ್ರು ಪರಿಚಯದ ಮಾತಾಡಿಸ್ದಾಗ ನಂಗೆ ಏನು ಬೇಡ, ನನ್ನ ಮಗನಿಗೆ ಒಂದು ಮೊಬೈಲ್ ಕೊಡಿಸಿ ಅಂತ ಹೇಳಿರೋದು ಉಂಟು ನಮ್ಮಮ್ಮ.
ಮೊಬೈಲ್.
ಅಂಥದ್ದು ನಮ್ಮವ್ಗೆ ಚಿನ್ನ ತಂದು ಹಾಕೋದೇನು, ನಮ್ಮಮ್ಮಗೆ ನಂಗೆ ಅದು ದೊಡ್ಡ ವಿಷಯದ ಅಕ್ಕನೇ ಅಲ್ಲ ಅದು.
ದೊಡ್ಡ ವಿಷಯ.
ಅಮ್ಮ 1 ಲಕ್ಷ ಕೊಟ್ಟರು ಸಿದ್ದರಾಮಯ್ಯವರು. ಅವ್ರು ಏನೇ ಸಿದ್ದರಾಮಯ್ಯವರು ಅಷ್ಟು ರುಪ್ಪಾಗಿ ಮಾತಾಡಿದ್ರು, ಅವ್ರದ್ದೊಂದು ಮಾತು ಕಂಡೀಷನ್ ಐತಲ್ಲ, ರುಪ್ಪು ಮಾತ್ರ. ಅವರು ಇವರು ಅನ್ನಕ್ಕಲ್ಲ, ನೀವು ಒಂದೇ ನಾನು ಒಂದೇ, ಹಾಂ ಎಲ್ಲರಿಗೂ ಒಂದೇ.
ಹ್ಮ್, ಹೌದು.
ಅವ್ರು ಹೋದಾಗ ಅವ್ರ ಜೊತೆ ಇರೋರು ನೆಗ್ಲೆಕ್ಟ್ ಮಾಡಿದ್ರು. ಅವ್ರು ಬಂದು ಫಸ್ಟು ಏನಮ್ಮ ಏನ್ರಿ ಅವ್ರಿಗೆ ಏನಂತೀರಿ ಅಂದರು ಅವರ PAಗೆ. ಸರಿ ಹಿಂಗೆ ಹಿಂಗೆ ಅಂದ್ರೆ ಓದಿದ್ರು. ಏ ಕೊಟ್ಟು ಕಳಿಸ್ರಿ, ಯಾರ್ಯಾರಿಗೆ ಏನೇನೋ ಮಾಡ್ತೀರಿ ಕೊಡಿರಿ ಅಷ್ಟೇ ಹೇಳಿದ್ದವರು.
ಅಂದ್ರ
ನನಗೆ ಅವ್ರ ಮೇಲೆ ಮಾತ್ರ ತುಂಬ ಅಭಿಮಾನ ಸಿದ್ದರಾಮಯ್ಯ ಮೇಲೆ.
ಅಭಿಮಾನ ಇದೆ ಸಿದ್ದರಾಮಯ್ಯ ಅವ್ರ ಮೇಲೆ.
ಹ್ಞೂ, ನಮ್ಮ ಪಕ್ಷ ಹೊಗಳ್ತಲ್ಲ, ನಮ್ಮ ವ್ಯಕ್ತಿ ಹೊಗಳತ್ತೆ, ವ್ಯಕ್ತಿ.
ಅದೇ ವ್ಯಕ್ತಿನ ಹೊಗಳ್ತಾ ಇದ್ರು, ವ್ಯಕ್ತಿ ಇಷ್ಟ ಆಗಿದ್ರು.
ಅವ್ರು ಬೇಕಾದ್ರೆ ಯಾವುದೇ ಪಕ್ಷಕ್ಕೆ ಹೋಗಲಿ, ನಾನು ಅವ್ರ ಬಗ್ಗೆನೇ ಮಾತಾಡ್ತೀನಿ ಬೇಕಾದ್ರೆ.
ಮಾತಾಡ್ತೀವಿ.
ಹಾಂ, ಈಗ ಮಂತನಗೌಡ್ರ ಬಗ್ಗೆ ಹೆಂಗೆ ಹೇಳಿದೆ ಹಂಗೆ ಅವ್ರದ್ದು ಅಭಿಮಾನ ಐತೆ.
ನಾವು ಯಾಕೆ ಹೊಗಳ್ತೀನಿ ಅಂದರೆ, ಹೋಗಿದ್ದೀನಿ ಯಾವಾಗ ನಮ್ಮ ಯಜಮಾನ್ರು ಸತ್ತ ಮೇಲೆ BJPಲಿ ಗೆದ್ದಿರಲ್ಲ, ಮತ್ತು ಹಾಂ ಬಸವರಾಜ ಬೊಮ್ಮಾಯಿ ಮತ್ತು ಇನ್ನೊಬ್ರು ಅವ್ರಿಗಿಂತ ಫಸ್ಟ್ ಒಬ್ರು ಇದ್ರಲ್ಲ,
ಆತ್ರಿ. ಹ್ಮ್. ಯಡಿಯೂರಪ್ಪ.
ಯಡಿಯೂರಪ್ಪ, ಅವ್ರು 2 ಜನ ಹತ್ರ ಹೋಗಿದ್ದೀನಿ ನಾನು.
ಹ್ಮ್. ಹ್ಮ್.
ಹೋಗಿ ಕಣ್ಣೀರೆಲ್ಲ ಹಾಕಿದ್ದೀನಿ, ಏನಾದ್ರು ಸಹಾಯ ಮಾಡಿ ನನಗೆ, ನಂಗೆ ಇರೋ ಬದುಕೋಕೆ ಆಯ್ತಿಲ್ಲ ಅಂತ ಎಲ್ಲ ಕೇಳಿದ್ದೆ.
ಹ್ಮ್.
ಅವ್ರು ಇಲ್ಲಿವರೆಗೂ ಹೋಗಿ ಅಮ್ಮ ನಿಮಗೆ ಮಾಡಿಕೊಡ್ತೀವಿ ಅಂದರೆ ಇವತ್ತು ನನಗೆ ಒಂದು ಉಗುರು ಕಣ್ಣಷ್ಟು ಮಾಡಿಲ್ಲ ಮೇಡಮ್,
ಮಾಡಿಲ್ಲ ಮಾಡಿಲ್ಲ
ಮಾಡ್ಲಿಲ್ಲ.
ಮಾಡಿಲ್ಲ. ನಾನು ಬೇಕಾದ್ರೆ ಎಲ್ಲಿ ಹೇಳ್ತೀನಿ.
ಮಾಡಿಲ್ಲ.
ಮತ್ತು ಅಪ್ಪರ ರಂಜ ಹತ್ರ ಹೋಗಿ ಕಾಲು ಕಟ್ಕೊಳಕ್ಕೆ ಹೋಗಿದ್ದೀನಿ.
ಹ್ಮ್.
ಇವನ್ನ ಕೆಳಗಡೆ ಕೂರಿಸ್ಬಿಟ್ಟು ಕಾಲು ಸಹ ಕಟ್ಕೊಳಕ್ಕೆ ಹೋಗಿದ್ದೀನಿ ಮೇಡಮ್. 500 ರೂಪಾಯಿ ದುಡ್ಡು ಕೊಡೋಕೆ ಬರೋಕೆ ನಾನು 500 ರೂಪಾಯಿ ಕೊಡೋದಾರೆ ನಮ್ಮೂರಲ್ಲಿ ಮನೆಗೆ ಒಂದೊಂದು ರೂಪಾಯಿ ಅಂದರು 500 ರೂಪಾಯಿ, ನಂಗೆ 1000 ರೂಪಾಯಿ ದುಡ್ಡು ಆಯ್ತಿತ್ತು ನನಗೆ.
500 ರೂಪಾಯಿ ಕೊಡಕ್ ಬಂದಿದ್ರಾ?
ನಾನು 500 ರೂಪಾಯಿಗಾಗಿ ಬಂದಿಲ್ಲ, ನನ್ನ ಜೀವನ ಮುಂದಕ್ಕೆ ನನ್ನ ಮಗ ಸಾಕಷ್ಟು ನನಗೆ ಮಾಡಿಕೊಡಿ, ನಿಮ್ಮ ಕೈಯಿಂದಲೂ ಬೇಡ, ಸರ್ಕಾರದಿಂದ ಏನು ರೂಟ್ ಐತೆ ಅದ್ರಲ್ಲಿ ಮಾಡಿಕೊಡಿ ಅಂತಲೂ ಕೇಳಿದ್ದೀನಿ.
ಇವರು ಮೇಡಮು
ಮಾಡಿಲ್ಲ ನಮಗೆ.
ಮಾಡ್ಲಿಲ್ಲ.
ಏನು ಅಂತ ಗೊತ್ತಿಲ್ಲ, ನಾನು ಭಾಳ ಅಬ್ಸರ್ವ್ ಮಾಡಿದ್ದೀನಿ. ಬಡವ್ರು ಕಂಡ್ರೆ ಒಬ್ಬೊಬ್ಬರು ಜನ ದುಡ್ಡಿಗೆ ಅಳಿಯೋಕೆ ನೋಡ್ತಾರೆ. ನಾನು ಸುಮಾರು ನೋಡ್ಬಿಟ್ಟೀನಿ.
ಹ್ಮ್ ಹ್ಮ್ ಹೌದು.
ನಾನು ಅವ್ರು ಎಷ್ಟೇ ದುಡ್ಡು ಕೊಡೋಕೆ ಬಂದ್ರು ಬೇಕಾದ್ರೆ ಒಂದು ಪುಕ್ಸಟ್ಟೆ ನೀಟಾಗಿದ್ರು ಬೇಕಾದ್ರೆ ಕೊಡಲಿ, ಇಸ್ಕೊಬಿಡ್ತೀನಿ. ನಾನು ಈ ಪರಿಸ್ಥಿತಿಗೆ ಇಸ್ಕೊಂಡ್ರೆ ಅವ್ರು ಏನು ಥಿಂಕ್ ಮಾಡಿ ನನ್ನ ಹೊಟ್ಟೆ ಉರ್ಕಂಡೆ ನನಗೆ ಕೊಡ್ತಾರೆ, ಒಪ್ಕೊತೀನಿ. ಅದೇ ನನಗೆ ಅದು ಇಷ್ಟ ಆಗಲ್ಲ. ಮಾನವೀಯತೆಯಿಂದ ಬದುಕಬೇಕು. ನಾನು ಒಬ್ಬರಿಗೆ ಕಷ್ಟ ಆದರೆ ನಾನು ಒಂದು 100 ರೂಪಾಯಿ ಕೊಡೋದಕ್ಕೆ 50 ರೂಪಾಯಿ ಆದರೂ ಕೊಡ್ತೀನಿ. ಹಂಗಂಗೆ ಹೆಲ್ಪ್ ಮಾಡಬೇಕು, ಜನಗಳು ಖುಷಿ ಆಗ್ಬೇಕು. ಅದ ಬಿಟ್ಟು ಆ MLAಗಳು ಆ ರೀತಿ ಎಲ್ಲ ನಡ್ಕಂಡ್ರೆ ಅವ್ರಿಗೆ ನಿಜವಾಗ್ಲೂ ಅವರ ಇರೋ ಸ್ಥಾನಕ್ಕೆ ವ್ಯಾಲ್ಯೂ ಐತಾ?
ಬೇಜಾರು.
ಪೊಲೀಸ್ನವರು ಎಲ್ಲ ಮಾತಾಡ್ಕೊಂಡು ಸಾವಿರ ಸಾವಿರ ರೂಪಾಯಿ ಮಾಡಿಬಿಟ್ಟು ನನಗೆ ಪೊಲೀಸ್ನವರು ಕೊಟ್ಕಳ್ಸಿರು.
ಹ್ಮ್
ಅಮ್ಮ ಪಾಪ ಅಲ್ಲಿಂದ ಕೊಡಗಿಂದ ಬಂದಿದ್ನಿ ಅಂತ.
ಹ್ಮ್
ಅದೇ ಅವ್ರು ಮಾಡಲಿಲ್ಲ ನನಗೆ, ಒಬ್ಬರು ಮಾಡಲಿಲ್ಲ, ಅವರು ಮಾಡಲಿಲ್ಲ.
ಹ್ಮ್ ಮಾಡ್ಲಿಲ್ಲ.
ಬಸವರಾಜ ಬೊಮ್ಮಾಯಿನೂ ಮಾಡಲಿಲ್ಲ, ಇವರು ಯಡಿಯೂರಪ್ಪರು ಒಬ್ಬರು 1 ರೂಪಾಯಿ ಮಾಡಲಿಲ್ಲ ಮೇಡಮ್.
ಯಡಿಯೂರಪ್ಪ ಅವರು ಮಾಡ್ಲಿಲ್ಲ.
ನನ್ನ ಮಗಳು ಮದುವೆ ಮಾಡಿದ್ದೀನಿ, ಸಾಲದಕ್ಕೆ ನಂಗೆ ದುಡ್ಡು ತೀರ್ಸೋಕ್ಕಾಗಿಲ್ಲ. ಯಾರೋ ಹೇಳಿರು ಹಿಂಗೆ ಹೋಗ್ಬಿಡು ಅವ್ರು ಏನಾರು ಸಹಾಯ ಮಾಡ್ತಂತ ಕೇಳಿದ್ಕೆ 1 ರೂಪಾಯಿ ನನಗೆ ಹೆಲ್ಪ್ ಮಾಡಲಿಲ್ಲ. ನನಗೆ ಏನೋ ಕೇವಲ ನಾನು ಒಂದು ನೊಣದ ಲೆಕ್ಕನೂ ಇಲ್ಲ ಅವರಿಗೆ. ಆ ರೀತಿ ನನ್ನ ಕಂಡು ಕಳಿಸಿದ್ರು.
ಹ್ಮ್ ಏನಾದ್ರು
ಮುಂದ್ಗಡೆ ಪಬ್ಲಿಕ್ಕೆಲ್ಲ ಅವ್ರ ಮುಂದ್ಗಡೆಲ್ಲ ಹೋಗಿ ಎದುರುಗಡೆ ಹೇಳ್ತೀನಿ, ನಾನು ಬಂದಿತ್ತಿಲ್ವ ಸರ್ ನಿಮ್ಮ ಹತ್ರ, ನಾನು ಎಷ್ಟು ಕಣ್ಣೀರು ಬಿಟ್ಟಿದ್ದೀನಿ ನನ್ನ ಮಗನ ಎತ್ತಿಗೆ ಬಂದು.
ಹ್ಮ್
ಅವ್ರ ಹತ್ರ ಹೋಗುವಾಗ ಮೇಡಮು ಇವನಿಗೆ 12 ಗಂಟೆ ಆಯಿತು, ಹೊಟ್ಟೆ ಹಸುವು, ಅಲ್ಲೆಲ್ಲೂ ಹೋಟ್ಲು ನಂಗೆ ಗೊತ್ತಿಲ್ಲ ಹೋಟ್ಲು. ಇವನು ಸುಸ್ತಾಗ್ಬಿಡ್ತು. ಸುಸ್ತಾಗಿ ಹಿಂಗೆ ಹಗಲ ಮೇಲೆ ಹಿಂಗೆ ಬಿದ್ದು ಬಿದ್ದಿರು. ಅನ್ನನ ಅಲ್ಲೊಂದು RCC ಮನೆ ಇತ್ತು. ಅಮ್ಮ ಒಂದು ಕನ್ನ, ಅಮ್ಮ ಹಿಂಗೆ ಕೇಳಿತು, ಅಮ್ಮ ಅಮ್ಮ ಅವಂಗೂ ಕನ್ನ ಕೊಡಿ ಅಮ್ಮ ನಮ್ಮ ಮಗಿಗೆ ಅಂತ ಕೇಳ್ದೆ. ಅದೊಂದು ಮಾತಾಡೋಕೆ ಮಾತ್ರ ಕಣ್ಣೀರು ಬರ್ತಾವೆ ನನಗೆ. ಕೇಳುವಾಗ ಹೋಗಿ ಅಮ್ಮ ಈ ಮನೆಯಲ್ಲ ಮುಂದಕ್ಕೆ ಹೋಗಿ ಅಂದರು. ಆಮೇಲೆ ಅಮ್ಮ ನಿಮ್ಮ ದಮ್ಮ ನನ್ನ ಬಗ್ಗೆ ಮಗ ಅಂತ ಮಗ ಮೀಸೆ ಬಂದವು ಎಂಥ ಮಗ ಅಂದರು. ಅಮ್ಮ ನಮ್ಮದು ಕೊಡಗು, ನಾನು ಹಿಂಗೆ ಬಂದಿದ್ದೆ, ನಿಮ್ಮ ದಮ್ಮ ಕೈ ಮುಗಿತೀನಿ, ಇಷ್ಟೇ ಇಷ್ಟು ಅನ್ನ ಕೊಡಿ ಅಮ್ಮ, ನನಗೆ ಬೇಡ, ಅವ್ನಿಗೆ ಸುಸ್ತಾಗ್ಬಿಟ್ಟೈತೆ ತಿರ್ಗಾಡಕ್ಲ ಅನ್ನೋತ್ತಿಗೆ ಅಮ್ಮ ಚಿಟಿಕೆ ಕಂಡಿಲ್ಲಿ ಗಾಜಲ್ಲಿ ನೋಡಿದರು. ನೋಡ್ಬಿಟ್ಟು ಜೇಟಿಂದ ಈಚೆಗೆ ತಾರು ರೋಡಿಗೆ ತಂದು ಕೊಟ್ಟರು. ಒಂದು ಪ್ಯಾಸ್ಟ್ಲಿಕ್ಕಿಗೆ ಅನ್ನ ಸಾರು ಎರಡನ್ನೂ ಪ್ಯಾಸ್ಟ್ಲಿ ಕೊಳಿಗೆ ಹಾಕಿ ತಂದು ಬಿಟ್ಕೊಟ್ರು. ಆಮೇಲೆ ಅಲ್ಲೇ ಕೂರ್ಸ್ಕೊಬಿಟ್ಟು ತಿಂತಿದ್ದೆ. ನೀರೈತಾ ಕುಡಿಯೋಕ್ಕೆ ಇಲ್ಲ, ಅಮ್ಮ ಒಂದಿಷ್ಟು ನೀರು ಕೊಡಿ ಅನ್ನೋದಕ್ಕೆ ಪ್ಯಾಸ್ಟ್ಲಿಕಲ್ಲಿ ನೀರು ಕೊಟ್ಟರು. ಪ್ಯಾಸ್ಟ್ಲಿಕ್ಕಳು ಅದಕ್ಕೆ ನೀರು ಕೊಟ್ಟಿತ್ತು, ಆ ಪ್ಯಾಸ್ಟ್ಲಿಕಲ್ಲಿ ಕುಡ್ಸೋಕ್ಕಾಯ್ತಿದೆ. ಆ ಅಮ್ಮನಿಗೆ ಏನು ಅನ್ನಿಸ್ತಾ ತಿನ್ನಿಸ್ತಾ ಕೂತಿದ್ದೆ, ತಾರ್ ರೋಡು ತಿನ್ನಿಸ್ತಾ ಕೂತಿದ್ದೆ. ಅಮ್ಮನಿಗೆ ಏನು ಅನ್ನಿಸ್ತಾ ದೇವ್ರ ಮನಸ್ಸು ಏನು ಕೊಟ್ಟನು. ಆಗ ಬಂದು ಅಮ್ಮ ಬನ್ನಿ ಒಳಗಡಿಕೆ ಅಂದರು. ಆಗ ಜೇಟಿಂದ ಒಳಗಡಿಕೆ, ಮನೆ ಒಳಗಲ್ಲ ಜೇಟಿಂದ ಒಳಗಡೆ ಕರೆದ್ರು. ತಾರ್ ರೋಡಲ್ಲಿ ತಿನ್ನಿಸ್ತಾ ಇದ್ನಲ್ಲ ಆಗ. ಕರ್ಕೋಗಿ ನನಗೊಂದಿಷ್ಟು ಅನ್ನ ಕೊಟ್ಟು ಆಗ ಮಗಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ, ನಾನು ಕಳ್ಳರುಗಳು ಹಿಂಗೆಲ್ಲ ಬರ್ತಾ ಇರ್ತಾರೆ ಅಮ್ಮ, ಅದರಿಂದ ನಾನು ಹಿಂಗೆ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ ಅಂತ.
ಹೌದೌದು, ಕಳ್ಳರು ಈ ಥರ ಇರ್ತಾರೆ. ಹ್ಮ್
ಆಗ ಅವಮ್ಮ ನಾನು ಅಳ್ತಾ ಹೊತ್ಕೊಂಡು ಅನ್ನ ತಿನ್ನಿಸ್ತೈತಿ ನಿಜ, ರೋಡಲ್ಲಿ ಕೂತ್ಕೊಂಡು ನನಗೆ ದೇವ್ರು ಇಂಥ ಪರಿಸ್ಥಿತಿ ಕೊಟ್ಬಿಟ್ನಲ್ಲ, ನಾನು ಏನು ಕರ್ಮ ಮಾಡಿದ್ದೆ, ಈ ನನ್ನ ಕಷ್ಟ ಇಲ್ಲಿಗೆ ಪರಿಹಾರ ಆಗಲಿ, ಅಂಥ ಸತ್ರಿಗೂ ಕೊಡೋದು ಬೇಡ ಅಂತ ಜಾನ ಮಾಡ್ಕೊ ಅಳ್ತಾ ಕೂತ್ಕೊಂಡು ಅಳಿಸ್ತಾ ತಿಂತ ಕೂತಿದ್ದೆ. ಆಗ ಅಮ್ಮ ಕರೆದು ನನಗೆ ಊಟಕ್ಕಿಕ್ಕಿ, ಆಗ ಮಗನಿಗೆ ಊಟಕ್ಕಿಕ್ಕಿ 1 ಗಂಟೆ ಅಮ್ಮ ಮಾತಾಡಿ ನಮ್ಮ ಆಧಾರ್ ಕಾರ್ಡು ವೋಟಿಂಗ್ ಕಾರ್ಡೆಲ್ಲ ನೋಡಿ ನಾವು ನಿಜವಾಗ್ಲೂ ಕಳ್ಳರು ಅಂತ ತಿಳ್ಕೊಂಡಿದ್ದೆ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಅಂತ. ಆಗ ಅವು ಅಮ್ಮ 1000 ರೂಪಾಯಿ ದುಡ್ಡು ಕೊಟ್ಟು 1 kg ಖಾರ ಸೇವೆ ಕೊಟ್ಟು ಖಾರ ಆ ಕಾರ ಅವ್ರ ಗಂಡ ಫ್ಯಾಕ್ಟ್ರಿಗೆ ಹೋಗಾರಂತೆ, ನಮ್ಮ ಯಜಮಾನ್ರು ಅದ್ರಲ್ಲಿ ಇರೋದಮ್ಮ ಫ್ಯಾಕ್ಟ್ರಿಲಿ ಅಂತ ಆಗ ಕೊಟ್ಟು ಕಳಿಸಿದ್ರು. ಆ ಅನ್ನನ ನಾನು ಇವತ್ತು ನಾನು ಸಾಯೋ ಗಂಟ ಅನ್ನ ಮರೆಯೋಕ್ಕಾಗೋದಿಲ್ಲ ನನಗೆ ಅವತ್ತು.
ಅಮ್ಮ ಯಾರೇ ಒಂದು ಸಣ್ಣ ಸಹಾಯ ಮಾಡಿದ್ರು ಪ್ರತಿಯೊಂದನ್ನು ನೆನಪಿಟ್ಕೊಂಡು ಹೇಳ್ತಾರೆ.
ನಮ್ಮ ಅಮ್ಮನ ಜೊತೆ ಮಾತಾಡೋದು ಕಡಿಮೆ. ಏನು ಹಂಗೆ ಮನಸ್ಸಿಂದ ನೋವು ಅಮ್ಮನ ಜೊತೆ ಹೇಳೋಕ್ಕಿಲ್ಲ ನಾನು.
ಹ್ಮ್
ಹೇಳೋದು ಇಲ್ಲ, ಹೇಳೋದು ಇಲ್ಲ,
ಇನ್ನು ಅವರು ಯೋಚನೆ ಮಾಡ್ತಾರೆ, ಬೇಜಾರ್ ಮಾಡ್ಕೋತಾರೆ ಅಂತ ಹೇಳಕ್ ಹೋಗಲ್ಲ.
ಹೇಳಕ್ಕೆ ಹೋಗಲ್ಲ, ಹೇಳಕ್ಕೆ ಹೋಗೋದಿಲ್ಲ.
ಹ್ಮ್.
ಅದ್ರ ನೋವು ಕೇಳೋಕ್ಕಿಲ್ಲ, ನನಗೆ ತಡ್ಕೊಳಕ್ಕಾಗಲ್ಲ.
ಅದ್ರ ನೋವು ಕೇಳ್ಕೊಳ್ಳೋದಿಲ್ಲ, ನನಗೆ ಸಹಿಸ್ಕೊಳಕ್ ಆಗಲ್ಲ, ನನ್ನ ನೋವು ನಾನು ನಮ್ಮ ಅಮ್ಮನ ಹತ್ರ ಹೇಳಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಏನಾದ್ರು ಬೇಜಾರು ಮಾಡ್ಕೊಂಡು ನಾವು ಅದ್ನ ಹತ್ರೆ ಜಯರಾಮ್ ಅವರು ನೋಡೋಕ್ಕಾಗಲ್ಲ, ಇವರೆಲ್ಲಾನು ನೋವನ್ನ ಅವ್ರ ಹತ್ರ ಹೇಳ್ಕೊಂಡ್ರೆ ಅವ್ರ ಕಣ್ಣಲ್ಲಿ ಬರೋ ನೀರನ್ನ ನೋಡಿ ಇವರು ಸಹಿಸ್ಕೊಳಕ್ಕಾಗಲ್ಲ. ಇದು ಇವರು ಹೇಳೋದು. ಈಗ ನಿಮ್ಗೆ ಬದುಕಿಗೆ ಏನ್ ದಾರಿ ಅಮ್ಮ? ಇನ್ನು ಮುಂದೆ ಏನ್ ಮಾಡ್ತಾ ಇದ್ದೀರಾ? ನಿಮ್ಗೆ ಎಷ್ಟು ಜಮೀನಿದೆ, ಏನ್ ಮಾಡ್ತಿದ್ದೀರಾ ಅಮ್ಮ?
ನಮಗೆ 2 ಎಕರೆ 20 ಸೆಂಟ್ ಜಮೀನೈತೆ.
ಹ್ಮ್.
ಅದರಲ್ಲಿ ಚಿಕ್ಕ ಮಾವನಿಗೆ 1 ಎಕರೆ 10 ಸೆಂಟ್ ಹೋಗ್ತೈತೆ.
ಯಾವ್ದಿದೇನಾ ಇದು? ಹ್ಮ್
ಚಿಕ್ಕ ಮಾವನ ನಮಗೆ 4 ಜನ ಮಕ್ಕಳು ನಮ್ಮ ಮಾವನಿಗೆ.
ಎಲ್ಲ ನಾನು ಬರ್ಬೇಕು, ಬರ್ಬೇಕು, ಬರ್ತೇನೆ.
ಹ್ಮ್
ಅದರಲ್ಲಿ ಕಾಲು ಕಾಲು ಎಕರೆ ಬರ್ಬೋದು ನಮಗೆ ಅಷ್ಟೇ.
ಹ್ಮ್.
ಅದರಲ್ಲಿ ಚಿಕ್ಕ ಮಾವನ ಮಗ ಮಾರ್ತೀವಿ ಅಂತ.
ಅಂದ್ರೆ 2 ಎಕರೆಯಲ್ಲಿ ನಿಮ್ಮ ಇವ್ರ ಜೊತೆ, ನಿಮ್ಮ ಗಂಡನ ಜೊತೆ ಅವ್ರು ಹುಟ್ಟಿರೋರ್ಗೆ ಪಾಲಾಗ್ಬೇಕು,
2 ಎಕರೆಯಲ್ಲಿ ನಮ್ಮ ದೊಡ್ಡ ಮಾವನಿಗೂ ನಮ್ಮ ಮಾವನಿಗೂ ಪಾಲಾಗಬೇಕು, ಚಿಕ್ಕ ಮಾವನಿಗೂ ನಮಗೂ.
ಪಾಲಾಗ್ಬೇಕು. ಓ ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ 1 ಎಕರೆ 10 ಸೆಂಟ್ ಹೋತೆ, ನಮಗೆ 1 ಎಕರೆ 10 ಸೆಂಟ್ ಉಳ್ಕತ್ತೆ.
10 ಸೆಂಟ್ ಬರುತ್ತೆ.
ಅದರಲ್ಲಿ ನಮ್ಮ ಮಾವಿಗೆ ಹುಟ್ಟಿರೋದು 4 ಜನ.
ಅವ್ರು 4 ಜನಕ್ಕೆ ಪಾಲಾಗ್ಬೇಕು. ಅಂದ್ರೆ 1 ಎಕರೆ 10 ಸೆಂಟಲ್ಲಿ ಮತ್ತೆ 4 ಪಾಲಾಗ್ಬೇಕು.
ಪಾಲಾಗಬೇಕು ಒಂದು ಸೆಂಟಲ್ಲಿ ಆಗಬೇಕು.
ಹ್ಮ್
ಅದರಲ್ಲಿ ನಮ್ಮ ಚಿಕ್ಕ ಮಾವನ ಮನೆಯವರು ಮಾರ್ತೀವಿ ಅಂತ ಹೇಳ್ತವ್ರೆ.
ಹ್ಮ್.
ಅದಕ್ಕೆ ಅದೊಂದು ಎಕರೆ ತಗೊಳ್ಳೋಣ ಅಂತ ತಗೊಳ್ಳೋಣ ಅಂತ ಪರದಾಡ್ತಾಯಿದ್ದೀವಿ.
1 ಎಕರೆ ನೀವು ತಗೊಳ್ಳೋಣ ಅಂತ. ಹ್ಮ್
ಅಷ್ಟು ತಗೊಳ್ಳೋಷ್ಟು ದುಡ್ಡು ನಮಗಿಲ್ಲ.
ಹ್ಮ್
ಅದಕ್ಕೆ ಯಾರು ಗೌರ್ಮೆಂಟಿಂದ ಯಾರ ಕೈಯಿಂದ ಆಯ್ತೈತೆ ಸಹಾಯ ಮಾಡಿರೋ ತಗೊಳ್ಳೋಣ, ನಮಗೂ ಮುಂದಕ್ಕೊಂದು ದಾರಿಗಾಗಲಿ ಆಗಲಿ.
ಹ್ಮ್. ದಾರಿ ಆಗುತ್ತೆ.
ಈಗ ಈಗಿದ್ದರೆ ಈಗಿಲ್ಲ, ನೀರು ಮೇಲೆ ಗುಳ್ಳಿದ್ದಂಗೆ ಮನ್ಸನ ಜನ್ಮ.
ಹ್ಮ್ ಹ್ಮ್ ಹ್ಮ್. ಹೌದು.
ನಾನೇ ಒಂದು ಬಸೋಬೋದು, ಇಲ್ಲ ನನ್ನ ಮಗನೇ ಒಂದು ಬಸಬೋದು. ಅದಕ್ಕೊಂದು ಏನಾರು ಒಂದು ದಾರಿ ಮಾರ್ಗ ಇದ್ದರೆ ಅಂತ ಒಂದು ಆಧಾರ ಆಗಲಿ.
ಇದ್ದಿದ್ದ ಒಬ್ಬ ಮಗಳಿಗಾರು ಒಂದ್ ಸಣ್ಣ ಆಧಾರ ಆಗ್ಲಿ, ಅವ್ರ ಬದುಕಿಗೂ ಏನೂ ಇಲ್ಲ ಅಂತ ನೀವು ಮೊದ್ಲೇ ಹೇಳಿದ್ರಿ.
ಏನೂ ಇಲ್ಲ. ಹೌದು,
ಹಾಗಾಗ್ಲಿ ಅಂತ ಇವರು ಜಯರಾಮ್ ಅವರ ಆಸೆ ಕೂಡ ಹಂಗೆ, ನಮ್ಮ ಅಕ್ಕನಿಗೆ ನಮ್ಮಿಂದ ಏನಾದ್ರೂ ಒಂದ್ ಸಣ್ಣ ಸಹಾಯ ಆಗ್ಲಿ ಅಂತ.
ಆಸೆ ಅವನಿಗೆ ಏನಾರು ಆಗಲಿ ಅಂತ.
ಹಂಗೆ ನೀವು ಈಗ ಅವರು ಎಷ್ಟು ಕೊಡ್ಬೇಕು ಅನ್ಕೊಂಡವ್ರೆ ಜಮೀನನ್ನ?
ಅವರು ತಗೊಳ್ಳಿ ಅಂತ ಹೇಳವ್ರೆ, ಅಷ್ಟು ಒಂದು 10 ಲಕ್ಷ ಹೇಳ್ತವ್ರೆ, 1 ಎಕರೆಗೆ ಹೇಳ್ತವ್ರೆ.
ಹ್ಮ್. 10 ಲಕ್ಷ ಹೇಳ್ತಾರೆ 1 ಎಕರೆಗೆ. ಹ್ಮ್ ಹ್ಮ್. ಈಗ 10 ಲಕ್ಷ ದುಡ್ಡು ನಿಮ್ಗೆ ಒಂದ್ಸದ ಕಷ್ಟ. ಈಗ ಸಾಲ ತೀರಿಸ್ಕೊಂಡ್ರಿ, ಅವರು ಚಾನಲಿಂದಲೇ ಸಾಲ ತೀರ್ಸ್ಕೊಂಡ್ರಿ, ಒಡವೆ ಎಲ್ಲ ಬಿಡಿಸ್ಕೊಂಡ್ರಿ.
ಓಕೆ. ಹಾಂ, ಸಾಲ ಬಿಡಿಸ್ಕೊಂಡ್ವಿ.
ಆದ್ರೆ ಇನ್ನ ನೀವು 10 ಲಕ್ಷ ಒಂದ್ಸದ್ ಹೆಂಗೆ?
1 ಲಕ್ಷನೂ ನಮಗೆ ಒಂದ್ಸಕ್ಕೆ ಆಗೋದಿಲ್ಲ.
ಒಂದ್ಸಕ್ಕ ಆಗೋದಿಲ್ಲ, ತುಂಬಾ ಕಷ್ಟ.
ಈಗ ಒಂದು ಸಂಘ ತಗೊಳ್ಳೋಣ ಅಂದರೂ ಗೇದು ತೀರ್ಸಕ್ಕೆ ಹೋಗೋ ಶಕ್ತಿಯೂ ಇಲ್ಲ ನನಗೆ.
ಶಕ್ತಿ ಇಲ್ಲ. ಹೌದು. ಅಂದ್ರೆ ಈಗ ನೀವು ಇವ್ರನ್ನ ಬಿಟ್ಬಿಟ್ಟು ಹೋಗ್ಲಿ ಅಮ್ಮ ಹೆಂಗಾದ್ರೂ ಕೂಲಿಗಾದ್ರೂ ಹೋಗೋಣ ಅಂತಂದ್ರೆ ಈ ಜಯರಾಮ್ ಅವ್ರನ್ನ ಬಿಟ್ಬಿಟ್ಟು ಅಲ್ವಾ, ಮಗನ ಬಿಟ್ಟು ಹೋಗಕ್ಕಾಗಲ್ಲ.
ಹೋಗಕ್ಕೆ
ಅಂಥದ್ರಲ್ಲಿ ಈಗ ಏನಾದ್ರು ಅವ್ರು ಕೊಡೋ ಅಂತ ಒಂದ್ ಎಕರೆಲಿ ಜೀವನ ಹೆಂಗೋ ಕಟ್ಕೋಬಹುದು, ಇರೋ ತನಕ ಹೆಂಗೋ ಅಂಬಲಿನೋ ಗಂಜಿನೋ ಹೆಂಗೋ ಕುಡಿಬೋದು.
ಕುಡಿಬೋದು.
ಆದ್ರೆ ಆ ಒಂದ್ ಎಕರೆನ ತಗೊಳ್ಳೋದು ಹೆಂಗೆ? ತಗೊಳಕ್ಕೆ ಬರೋಬ್ಬರಿ ಒಂದಲ್ಲ ಎರಡಲ್ಲ 10 ಲಕ್ಷ ದುಡ್ಡು ಬೇಕು. ಜಯರಾಮ್ ಅವರೇ, ಈಗ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಆ ಜಮೀನು ನಿಮ್ಗೆ ಎಷ್ಟು ಮುಖ್ಯ, ನಿಮ್ ಬದುಕಿಗೆ ಏನ್ ಆಗುತ್ತೆ ಆ ಜಮೀನ್ ಸಿಕ್ಕಿದ್ರೆ ನಿಮ್ಗೆ?
ನನ್ನ ಬದುಕೋಕೆ ಹೆಂಗೆ ಮುಖ್ಯ ಅನ್ನೋದಕ್ಕಿಂತವ ಜಮೀನು ತಗಂಡ್ರೆ ನನಗೊಂದು ಎರಡು ಕೈ ಕಾಲು ಕಾಲಿಲ್ದವ್ರು ಎರಡು ಕೈಯಿಂದ ಬಲ ಬಂದಂಗತ್ತೆ.
ಕೈಗೆ ಬಲ ಬಂದಂಗಾಗುತ್ತೆ.
ತಿರ್ಗಾಡೋಕೆ ಕಾಲಿಲ್ದವ್ರಿಗೆ ಈ ಜಮೀನು ನಾನು ತಗೊಂಡ್ರೆ ನನಗೆ ಎರಡು ಕೈಯಿಂದ ಬಲ. ನಾನು ನಮ್ಮಮ್ಮ ಇರೋವರೆಗೆ ನನ್ನ ನೋಡ್ಕತ್ತೆ ನಮ್ಮಮ್ಮ. ಜಮೀನು ಯಾಕಾಗೆ ಅಂದರೆ ಅದು ಹೇಳ್ತೀನಿ, ನಮ್ಮಮ್ಮನ ನನ್ನೇನೋ ನಮ್ಮಮ್ಮ ನೋಡ್ಕತ್ತೆ. ನಮ್ಮಮ್ಮನ ನಮ್ಮ ಅಕ್ಕ ಗಂಡ ನೋಡ್ಕೊಳ್ಳುವಾಗ ನಮ್ಮಮ್ಮಗೆ ಅವರಿಂದ ಒಂದು ಮಾತು ನೋವಿನ ಮಾತು ಬರಬಾರ್ದು. ಈಗ ನನ್ನ ನಮ್ಮಮ್ಮ ನನ್ನ ಮಗ ಅಂತ ನೋಡ್ಕತ್ತೆ, ನಮ್ಮ ಅಕ್ಕ ಭಾವ ನೋಡ್ಕೊಳ್ಳುವಾಗ ಅವ್ರು ಅಂತಾರೆ ಅನ್ನೋಕ್ಕೂ ಅದು ನಂಗೆ ಗೊತ್ತಿಲ್ಲ.
ಅದು ನಿಮ್ಮ ಮನಸ್ಸಲ್ಲಿದೆ.
ಅನ್ನದಂಗೆ ಮಾಡಿ ಹೋಗ್ಬೇಕು. ಈಗ ನಮ್ಮ ಅಕ್ಕನೂ ನಾನು ತಿರ್ಗಾಡಕ್ಕಲ್ಲ ಅಂತ ಯೋಚನೆ ಮಾಡಿ ಅಂತ ಮನೆ ಕೊಟ್ವಿ. ಈಗ ಅವಳಿಗೆ ಅಂಥ ಮನೆಗೆ ಕೊಟ್ಟಾದ್ಮೇಲೆ ಈಗ ಅವಳಿಗೊಂದು ನಾವು ದಾರಿ ಅವಳೇ ಈಗ ನನಗೆ ನಾವು ನಮ್ಮ ಅಪ್ಪನೂ ಅವಳೇ, ನಮ್ಮ ಅಮ್ಮನೂ ಅವಳೇ, ನಮ್ಮ ಅಕ್ಕನೂ ಅವಳೇ. ಅವ್ಳಿಗೆ ಒಂದು ದಾರಿ ಮಾಡಿ ಹೋಗ್ಬೇಕು. ಅವ್ರು ಹಾಸನದಲ್ಲಿ ಎಷ್ಟು ದಿನ ಇರ್ತಾರೆ ಗೊತ್ತಿಲ್ಲ, ಒಂದಲ್ಲ ಒಂದಿನ ಬರ್ತಾರೆ ನಮ್ಮೂರಿಗೆ. ಆಗ ಅವ್ರಿಗೆ ಒಂದು ನೆಲೆ ಮಾಡಿ ನಾವು ನನಗೂ ನಮ್ಮ ಅಮ್ಮಗೂ ಬದುಕಕ್ಕೆ ಒಂದು ಜೀವನಕ್ಕೆ ಇದೊಂದು ಜಮೀನು ಇದೈತಲ್ಲ, ಇದೊಂದು ಜಮೀನು ನನಗೆ ಭಾಳ ಇಂಪಾರ್ಟೆಂಟ್.
ಬಾಡಿಗೆ ಮೇಲೆ ಎಷ್ಟು ದಿವಸ ಇರೋಕ್ಕಾಯ್ತೈತೆ.
ಭಾಳ ಇಂಪಾರ್ಟೆಂಟು ನಿಮ್ಮ ಬದುಕಿಗೆ.
ಅವ್ರಿಗೆ ಕೊಡೋಕ್ಕಲ್ಲ ಅಂದ್ರೂ ಈಗ ನನಗೆ ಏನು ನಮ್ಮ ತಾತಂದು ಪಾಲು ಬರ್ತೈತೆ ಬೇರೆ ಕಡೆ, ಅದು ಅವ್ರಿಗೆ ಬಿಟ್ಕೊಡ್ತೀನಿ, ಇಷ್ಟು ನನಗೆ ಕೊಡಲಿ ಅಷ್ಟೇ ನಾನು ಕೇಳೋದು. ಅವರೇ ನನಗೆ ಹಂಗೆ ಕೊಡೋದು ಬೇಡ, ನಾನು ತಿರ್ಗಾಡೋಕ್ಕಲ್ಲ ಇದಕ್ಕೆ ನನಗೆ ಕನ್ಕರ ಬೇಡ, ನನಗೆ ಪ್ರೀತಿ ವಿಶ್ವಾಸದಿಂದ ಏನು ಹೇಳ್ತಾರೋ, ಮಾನವೀಯತೆಯಿಂದ ಏನು ಹೇಳ್ತಾರೋ ಅದೇ ಹೇಳಿ ಕೇಳಲಿ. ಬೇಕಾದ್ರೆ ನಮ್ಮ ಜನಗಳು ಹೆಲ್ಪ್ ಮಾಡಿ ತಕ್ಕೊಡಂಗಿದ್ರೆ ಯಾರು ಒಂದು ಕತ್ಲೆ ಮನೇಲಿ ಒಬ್ಬರೇ ಅಲ್ಲ ಒಬ್ಬರು ಯಾರೋ ಬಂದು ದೀಪ ಹಚ್ಚಕ್ಕಲ್ವ. ನಮ್ಮದು ಹಣೆ ಬರೆಯ ಚೆನ್ನಾಗಿದ್ರೆ ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೆ ಒಳ್ಳೇದು ಮಾಡೋರು ಎಲ್ಲರೂ ಇರ್ತಾರೆ.
ಇವರ ಬದುಕಿಗೆ ಇನ್ನೇನು ಅಮ್ಮ ಅಂತೂ ಕೂಲಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಜಯರಾಮ್ ಅವ್ರನ್ನ ಎನಿ ಟೈಮು ಅಂದರೆ ಒಂದು ಕ್ಷಣನೂ ಬಿಟ್ಟಿರೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಲಿ ಅವರಿದ್ದಾರೆ. ಹಂಗಾಗಿ ಜಮೀನನ್ನು ಅವ್ರು ಕೊಡ್ತಾರೆ, ಬರೋಬ್ಬರಿ 10 ಲಕ್ಷ ಅವ್ರಿಗೆ ಬೇಕು. ಹಂಗಾಗಿ ನೀವು ವಿಡಿಯೋ ನೋಡ್ತಿರೋರು ದಯವಿಟ್ಟು ನಿಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಈ ಕುಟುಂಬಕ್ಕೆ ಅಷ್ಟು ಸಹಾಯ ಮಾಡಲಿ. ನಿಮ್ಮ ಹೆಸರು ಹೇಳ್ಕೊಂಡು ಹೆಂಗೋ ಅವರು ಮುಂದಿನ ಜೀವನನ ಮಾಡ್ತಾರೆ. ಇದುವರೆಗೆ ನೋಡಿ ಸುವರ್ಣ ನ್ಯೂಸ್ ಚಾನಲ್ ಅವ್ರನ್ನ ಹೆಸರು ಹೇಳ್ತಾರೆ, ಕೈ ಎತ್ತಿ ಮುಗೀತಾ ಇದ್ರು ಅಮ್ಮ ನಮ್ಗೆ ಬಂದಾಗ, ಹೆಂಗೋ ನಾನು ಬದುಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ದೀನಿ ಅವರಿಂದಾಗಿ ಅಂತ. ಹಿಂಗೆ ಈ ನಮ್ಮ Kathahandara ಯೂಟ್ಯೂಬ್ ಚಾನಲ್ ಮೂಲಕ ನೀವು ಸಹಾಯ ಮಾಡಿದ್ರೆ ಇನ್ನೂ ಒಂದಷ್ಟು ದಿನ ಇವರು ತುಂಬ ಚೆನ್ನಾಗಿ ಬದುಕ್ತಾರೆ. ಇವರ ಬದುಕಿಗೆ ನೀವೆಲ್ಲರೂ ಬೆಳಕಾಗಿ. ಹಿಂಗೆ ಆಗಿದ್ದು ಅಂತ ನಿಜವಾಗ್ಲೂ ಇಂಥವ್ರ ಬದುಕನ್ನ ನೋಡಿದ್ರೆ ಎಷ್ಟು ಕಷ್ಟ ಅನ್ಸುತ್ತೆ. ಕೆಲವ್ರು ಹೇಳ್ತಾ ಇರ್ತಾರೆ ನಮ್ಮ ಬದುಕೇ ಕಷ್ಟ ಅಂತ, ನಾವೇ ಇರೋಕ್ಕಾಗಲ್ಲ, ನಮ್ಮ ಬದುಕೇ ಇಲ್ಲ, ನಮ್ಗೆ ಅನ್ನ ತಿನ್ನೋಕ್ಕಿಲ್ಲ ಅಂತ. ಪ್ರತಿ ಅವರ ಮಾತಲ್ಲಿ ಕೂಡ ದುಃಖ ಇದೆ. ಇವರು ಜಯರಾಮ್ ಅವ್ರು ಹೇಳ್ತಾರೆ, ನಾನು ಇಲ್ಲದೆ ಹೋದಾಗ ನಮ್ಮ ಅಮ್ಮ ನೋಡ್ಕೊಳ್ಳೋರು ಯಾರು, ಅಟ್ಲೀಸ್ಟ್ ಆಸ್ತಿ ಇದೆ ಅನ್ನೋ ಕಾರಣಕ್ಕೋಸ್ಕರನಾದ್ರೂ ನಮ್ಮಮ್ಮನ ನೋಡ್ಕೋಬೋದೇನೋ, ಅದಕ್ಕೋಸ್ಕರನಾದ್ರೂ ನಮಗೆ ಜಮೀನು ಬೇಕು ಅಂತ ಹೇಳ್ತಾರೆ. ಏನೋ ಅವರ ಒಂದು ಜೀವನಕ್ಕೆ ಬೆಳಕಾಗಲಿ. ಈ ವಿಡಿಯೋ 4 ಜನ ನೋಡ್ತಿದ್ದೀರಾ, ದಯವಿಟ್ಟು ನಿಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯನ ಈ ಕುಟುಂಬಕ್ಕೆ ಮಾಡಿ, ಅವರ ಮುಂದಿನ ಬದುಕು ಇನ್ನಷ್ಟು ಬೆಳಕಾಗಲಿ. ಅಮ್ಮ ಅಳ್ಬೇಡಿ, ನಿಮ್ಮ ಪ್ರತಿ ಮಾತಲ್ಲೂ ಕೂಡ ದುಃಖ ಅನ್ನೋದಿದೆ. ಎಲ್ಲ ಮಕ್ಕಳು ಇದೇ ಥರ ಆದಾಗ ಇರೋ ಒಬ್ಳು ಮಗಳಾದ್ರೂ ಚೆನ್ನಾಗಿರ್ಲಿ, ನಮ್ಮಿಂದ ಒಂದು ಹೆಸರನ್ನ ಪಡ್ಕೊಳ್ಳಿ, ನಾವು ಸತ್ ಮೇಲೂ ನಮ್ಮ ಮಗು ನನ್ನ ಹೆಸರು ಹೇಳ್ಕೊಂಡು ಒಂದು ಬದುಕಲಿ ಅನ್ನೋದು ಅವರ ಆಸೆ.
ಹೌದು ಹೌದು, ಬದುಕಲಿ,
ಆ ಆಸೆಗೆ ನೀವೆಲ್ಲರೂ ದಯವಿಟ್ಟು ಕೈ ಜೋಡಿಸಿ ಸಹಾಯ ಮಾಡಿ ಅವ್ರಿಗೆ. ನಾನು ಅವರ ಅಕೌಂಟ್ ನಂಬರ್ ಡೀಟೇಲ್ಸ್ನ ಸ್ಕ್ರೀನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅವ್ರಿಗೆ ಸಹಾಯ ಮಾಡಿ. ಜಯರಾಮ್ ಅವರೇ, thank you. ನಿಮಗೆ ಒಳ್ಳೇದಾಗಲಿ. ನೀವು ನಗಾಡ್ತಾ ಇದ್ದೀರಾ, ಖುಷೀಲಿ ಇರಿ.
ಒಳ್ಳೇದಾಗಲಿ.
ನೀವು ನಿಮ್ಮ ಮುಂದೆ ಏನಾಗುತ್ತೆ ನೀವು ಯೋಚನೆ ಮಾಡಬೇಡಿ. ನೀವು ಹೇಳಿದ್ರಲ್ಲ ಹಂಗೆ ದೇವ್ರಿದ್ದಾನೆ, ಹೆಂಗೋ ಮುಂದೆ ಹೋಗ್ಬೋದು ಅಂತ, ಹಂಗೆ ನಮ್ಮ ಕರ್ನಾಟಕದ ಜನತೆ ನಿಮಗೆ ಸಹಾಯ ಮಾಡ್ತಾರೆ, ಅಲ್ಪ ಸ್ವಲ್ಪ ಎಷ್ಟಾಗೋದು ಅಷ್ಟು ಸಹಾಯ ಮಾಡ್ತಾರೆ. ಮುಂದೆ ನೀವು ಅನ್ಕೊಂಡಂಗೆ ಜೀವನ ಮಾಡ್ಬೋದು. ಹಾಂ ಅಮ್ಮ, ನೀವು ಕೂಡ ಇಷ್ಟೇ ಹೇಳೋದು, ಜಾಸ್ತಿ ಯೋಚನೆ ಮಾಡಿ ದುಃಖ ಪಡಬೇಡಿ, ಸಾಕು. ಇಷ್ಟು ವರ್ಷ ತುಂಬ ನೋವು ತಿಂದಿದ್ದೀರಾ, ಇನ್ನು ಮುಂದೆ ಚೆನ್ನಾಗಿರಿ, ಏನಾಗುತ್ತೋ ಆಗಲಿ.
ನಾನು ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ಚುಚ್ಚಿ ಚುಚ್ಚಿ ಮಾತಾಡಿರೋ ಮಾತು ನಂಗೆ ಇವತ್ತೂ ಅಂದರೆ ಅವ್ರ ಮುಂದ್ಗಡೆ ಭಗವಂತ ದಯದಿಂದ ಚೆನ್ನಾಗಿದ್ದೀನಿ.
ಹ್ಮ್ ಹ್ಮ್
ಎಷ್ಟು ಚುಚ್ಚಿ ಚುಚ್ಚಿ ಮಾತಾಡೋರೆ ಜನಗಳು ಅಂದರೆ ಆ ನೋವನ್ನ ನಾನು ಸತ್ತಾಗ ನನ್ನ ಜೊತೆಲೇ ಬರ್ತಿತ್ತೇನೋ ನನಗೆ ಗೊತ್ತಿಲ್ಲ. ಅಂದರೆ ಯಾರೇ ಆಗಲಿ ತಿರುಗಾಡ್ದಂಥ ಮನೇಲಿ ಮಕ್ಳು ಇರ್ತಾರಲ್ಲ, ಅವರ ತಾಯಿ ತಂದೆಯರಿಗೆ ಆಗಲಿ, ಅಕ್ಕಪಕ್ಕದ ಅಕ್ಕ ತಂಗಿಯರಿಗೆ ಆಗಲಿ, ದಯವಿಟ್ಟು ಅದೊಂದು ಮಾತ್ರ ಯಾರೂ ಪ್ರಪಂಚದಲ್ಲಿ ನನ್ನ ಮಗ ಒಬ್ಬನೇ ಅಂತ ಹೇಳಕ್ಕಲ್ಲ, ಅಂಥದ್ದೈತೆ ಜನ, ಅದರಲ್ಲಿ ಯಾರೂ ಮಾತಾಡಬೇಡಿ ಅಂತ ಹೇಳ್ತೀನಿ.
ಜನ ಜನ ಮಾತಾಡ್ದೋರು ಮನುಷ್ಯ ಕುಲಕ್ಕೆ ಅವಮಾನ, ಮಾನವ ಅಂತ ಹುಟ್ಟಿದ್ಮೇಲೆ ಮಾತಾಡ್ತಾರೆ, ಏನು ಮಾಡೋದು.
ಅದೊಂದು ಇಷ್ಟಪಡೋಕ್ಕೆ ಇಷ್ಟ ಕುಡಿಸ್ಬಿಡ್ತೀನಿ.
ಬಿಡಿ, ನಾನು ಮೊದಲೇ ಹೇಳ್ದಂಗೆ ಜನ ಎಲ್ಲರ ಬಗ್ಗೆನೂ ಮಾತಾಡ್ತಾರೆ, ನೀವು ಮಾತಾಡಿದ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ಒಟ್ಟಿಗೆ ನಿಮ್ಮ ಬದುಕು ಚೆನ್ನಾಗಿರ್ಲಿ ಅಮ್ಮ, ಅದೇ ನನ್ನ ಆಶಯ. ಇದಿಷ್ಟು ವಿಡಿಯೋ ಜಯರಾಮ್ ಮತ್ತು ಅವರ ತಾಯಿ ರುಕ್ಮಿಣಿ ಅವರ ವಿಡಿಯೋ, ಅವರ ಬದುಕಿನ ಕಥೆನ ನೀವೆಲ್ಲರೂ ಕೇಳಿದ್ದೀರಾ. ಆದಷ್ಟು ಅವರ ಬದುಕಿಗೆ ನೀವು ಬೆಳಕಾಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು Kathahandara ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಧನ್ಯವಾದಗಳು.